ಸುಂದರ ಹುಡುಗಿಯರಿಗೆ ಬೆಡ್ರೂಮ್ನಲ್ಲಿ ಎಷ್ಟೆಲ್ಲ ಚಿತ್ರಹಿಂಸೆ ಕೊಡ್ತಾನೆ ಗೊತ್ತಾ ಕಿಮ್ ಜಾಂಗ್ ಉನ್? ಒಂದೇ ಬಾರಿಗೆ ನೂರು ಮಂದಿ ಹೆಣ್ಮಕ್ಳು ಬೇಕು. ಹೇಳ್ದಂತೆ ಕೇಳಿಲ್ಲ ಅಂದ್ರೆ ನಾಯಿಗಳನ್ನ ಚೂಬಿಡ್ತಾನೆ. ಉತ್ತರ ಕೊರಿಯಾದಲ್ಲಿ ಏನೆಲ್ಲ ನಡೆಯುತ್ತೆ ಗೊತ್ತಾ? ವಿಡಿಯೋವನ್ನ ಶುರು ಮಾಡೋದಕ್ಕೂ ಮುನ್ನ ನೀವೇನಾದ್ರೂ ಉತ್ತರ ಕೊರಿಯಾದಲ್ಲಿ ಹುಟ್ಟಿದ್ರೆ ಏನ್ ಮಾಡ್ತಿದ್ರಿ ಅಂತ ಕಮೆಂಟ್ ಮಾಡಿ ವಿಡಿಯೋಗೊಂದು ಲೈಕ್ ಕೊಡಿ. ನಾರ್ತ್ ಕೊರಿಯಾದಲ್ಲಿ ಇರೋದು ಒಬ್ಬನೇ ದೇವರು, ಅದು ಕಿಮ್ ಜಾಂಗ್ ಉನ್. ಅಲ್ಲಿರುವ ಹುಡುಗಿಯರು ಇವನನ್ನ ಭೇಟಿಯಾಗಲು ಸಾಯೋದಕ್ಕೂ ಕೂಡ ಸಿದ್ಧಾಗಿರ್ತಾರೆ. ಆ ಹುಡುಗಿಯರ ಪ್ರಕಾರ ಜಗತ್ತಿನ ಅತ್ಯಂತ ಸುಂದರವಾದ ವ್ಯಕ್ತಿ ಕೂಡ ಈ ಕಿಮ್ ಜಾಂಗ್ ಉನ್ ಅಂತೆ. ಆದ್ರೆ ಅವರ ಜೊತೆ ಈ ಕಿಮ್ ಮಾಡುವ ಕೆಲಸಗಳು ತುಂಬಾನೇ ಭಯಂಕರವಾಗಿರುತ್ತೆ. ಸುಂದರ ಹುಡುಗಿಯರನ್ನ ಅದಕ್ಕೆ ಅಂತಾನೆ ಅಪಾಯಿಂಟ್ ಮಾಡ್ಕೊಳ್ತಾನೆ. ಒಂದೇ ಬಾರಿಗೆ ಅಣ್ಣಂಗೆ ನೂರು ಹುಡುಗಿಯರ ಜೊತೆ ಸೇರ್ತಾನಂತೆ. ಈ ರೀತಿ ನಾರ್ತ್ ಕೊರಿಯಾದಲ್ಲಿ ನಡೆಯುವ ಕೆಲ ವಿಚಿತ್ರ ಸಂಗತಿಗಳ ಬಗ್ಗೆ ನಿಮ್ಗೆ ಗೊತ್ತಾದ್ರೆ ಒಂದು ಕ್ಷಣ ಬೆಚ್ಚಿ ಬೀಳ್ತೀರಾ. ಇಷ್ಟೆಲ್ಲ ಸಹಿಸ್ಕೊಂಡು ಆ ದೇಶದಲ್ಲಿ ಬದುಕ್ಬೇಕಾ ಅಂತ ಅನ್ಸುತ್ತಾ? ಅಲ್ದೆ ನಾವು ಭಾರತದಲ್ಲಿ ಹುಟ್ಟಿರೋದು ನಮ್ಮ ಏಳೇಳು ಜನ್ಮದ ಪುಣ್ಯ ಅನ್ಸುತ್ತೆ. ಸೊ ಮ್ಯಾಟ್ರಿಗೆ ಬರೋದಾದ್ರೆ ನಾರ್ತ್ ಕೊರಿಯಾ ಇದು ಭೂಲೋಕದಲ್ಲಿರುವ ನರಕ. ಇಲ್ಲಿ ಅವನು ಹೇಳಿದ್ದೇ ಕಾನೂನು, ಆತನ ಮಾತೆ ಶಾಸನ. ಹಾಗಾದ್ರೆ ಬನ್ನಿ, ನಾರ್ತ್ ಕೊರಿಯಾದಲ್ಲಿನ ಆ ಭಯಾನಕ ರಹಸ್ಯವನ್ನ ಒಂದೊಂದಾಗಿಯೇ ಬಿಚ್ಚಿಡ್ತೀವಿ. ಮಿಸ್ ಮಾಡದೆ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ ಸಪೋರ್ಟ್ ಮಾಡಿ. ಅಲ್ಲದೆ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ನಾವು ಹಾಕೋ ವಿಡಿಯೋ ಮೊದಲು ನಿಮಗೆ ಬರುತ್ತೆ. ನಮ್ಮ ದೇಶದಲ್ಲಿ ಟ್ರಾಫಿಕ್ ಲೈಟ್ಸ್ ಅನ್ನ ಹೆಚ್ಚಾಗಿ ಬಳಸ್ತೀವಿ. ಇದರಿಂದ ಸಿಟಿಯಲ್ಲಿ ಹೆಚ್ಚು ಟ್ರಾಫಿಕ್ ಜಾಮ್ ಆಗದೆ ಇರೋ ತರ ನೋಡ್ಕೊಳ್ಬೋದು. ಇದೆಲ್ಲ ಆಟೋಮೆಟಿಕ್ ಆಗಿ ನಡೆಯುತ್ತೆ. ಆದರೆ ನಾರ್ತ್ ಕೊರಿಯಾದಲ್ಲಿ ಮಾತ್ರ ಟ್ರಾಫಿಕ್ ಲೈಟ್ಸ್ ಇರೋದಿಲ್ಲ. ಬದಲಿಗೆ ಅಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡುವುದಕ್ಕೆ ರಸ್ತೆಯ ಮಧ್ಯದಲ್ಲಿ ಒಬ್ಬ ಹುಡುಗಿ ನಿಂತಿರ್ತಾಳೆ. ಅವಳೇ ಅಲ್ಲಿನ ಇಡೀ ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡಬೇಕು. ನಿಮಗೆ ಗೊತ್ತಾ, ನಾರ್ತ್ ಕೊರಿಯಾದಲ್ಲಿರುವ ಹುಡುಗಿಯರಿಗೆ ಇದೊಂದು ಡ್ರೀಮ್ ಜಾಬ್ ಅಂತೆ. ಅದಕ್ಕೆ ಸಿಕ್ಕ ಸಿಕ್ಕವರನ್ನ ಈ ಜಾಬ್ನಲ್ಲಿ ಸೇರಿಸೋದಿಲ್ಲ. ಅವರಿಗೆ ಅಂತಾನೆ ಕೆಲವು ಸ್ಪೆಷಲ್ ಕ್ರೈಟೀರಿಯಾಗಳಿವೆ. ಅವುಗಳನ್ನ ಆಧಾರವಾಗಿ ಇಟ್ಕೊಂಡು ಟ್ರಾಫಿಕ್ ಲೇಡೀಸ್ ಅನ್ನ ಸೆಲೆಕ್ಟ್ ಮಾಡ್ತಾರೆ. ಅದರಲ್ಲಿ ಹುಡುಗಿಯ ಏಜ್ ಹದಿನಾರರಿಂದ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ವಯಸ್ಸಾಗಿರಬೇಕು, ಹೈಟ್ ಐದು ಪಾಯಿಂಟ್ ನಾಲ್ಕು ಒಂದು ಅಡಿ ಇರಬೇಕು ಹಾಗೂ ನೋಡುವುದಕ್ಕೆ ತುಂಬಾನೇ ಸುಂದರವಾಗಿ ಕೂಡ ಇರಬೇಕು. ಇವೆಲ್ಲ ಕ್ರೈಟೀರಿಯಾಗಳನ್ನ ಫುಲ್ಫಿಲ್ ಮಾಡುವಂತ ಹುಡುಗಿಯರಿಗೆ ಮಾತ್ರ ಈ ಟ್ರಾಫಿಕ್ ಕಂಟ್ರೋಲರ್ ಜಾಬ್ ಸಿಗುತ್ತೆ. ಹಾಗಂತ ಇಡೀ ದಿನ ಒಂದೇ ಜಾಗದಲ್ಲಿ ನಿಮ್ಮನ್ನ ಇರಿಸೋದಿಲ್ಲ. ಪ್ರತಿ ಮೂವತ್ತರಿಂದ ಐವತ್ತು ನಿಮಿಷಕ್ಕೆ ಒಂದು ಬಾರಿ ಅವರ ಕೆಲಸದ ಜಾಗವನ್ನ ಬದಲಾಯಿಸ್ತಾರೆ. ಒಂದು ಕಾಲದಲ್ಲಿ ಭಾರತದಲ್ಲಿ ದೇವದಾಸಿಯರಿದ್ರು. ದೇವದಾಸಿಯರು ಅಂದ್ರೆ ಒಂದು ಹೆಣ್ಣು ದೇವರಿಗೆ ತನ್ನನ್ನು ತಾನು ಅರ್ಪಿಸಿಕೊಳ್ಳುವುದು, ಅದನ್ನೇ ದೇವದಾಸಿಯರು ಅಂತಾರೆ. ಇದರ ಬಗ್ಗೆ ನಿಮ್ಮಲ್ಲಿ ತುಂಬಾ ಜನರಿಗೆ ಗೊತ್ತಿರುತ್ತೆ ಅಂತ ಅನ್ಕೊಳ್ತೀನಿ. ನಾರ್ತ್ ಕೊರಿಯಾದಲ್ಲಿ ಕೂಡ ಈ ತರದ ಒಂದು ಪದ್ಧತಿ ಇದೆ, ಬಟ್ ಅದು ತುಂಬಾನೇ ಡಿಫ್ರೆಂಟ್ ಆಗಿ. ಕಿಮ್ ಜಾಂಗ್ ಊನ್ಗೆ ಅಂತಾನೆ ನಾರ್ತ್ ಕೊರಿಯಾದಲ್ಲಿರುವ ಕೆಲವು ಸುಂದರವಾದ ಹುಡುಗಿಯರನ್ನ ಸೆಲೆಕ್ಟ್ ಮಾಡಿ ಪ್ಲೆಷರ್ ಸ್ಕ್ವಾಡ್ಗೆ ಜಾಯಿನ್ ಮಾಡ್ತಾರೆ. ಅವರ ಕೆಲಸ ಏನು ಅಂದ್ರೆ ಈ ಕಿಮ್ ಜಾಂಗ್ ಉನ್ನನ್ನ ಸ್ಯಾಟಿಸ್ಫೈ ಮಾಡಬೇಕು, ಅಷ್ಟೇ ಅವರ ಕೆಲಸ. ಅದರಲ್ಲಿ ನೂರಾರು ಜನ ಹುಡುಗಿಯರಿರ್ತಾರೆ. ಅವರೆಲ್ಲರೂ ಈ ಕಿಮ್ ಜೊತೆ ದೈಹಿಕವಾಗಿ ಇರಬೇಕು.
ಈ ಕೆಲಸಕ್ಕೂ ಭಾರಿ ಡಿಮ್ಯಾಂಡ್ ಇದೆ, ಯಾಕಂದ್ರೆ ಸರ್ವಾಧಿಕಾರಿಗೆ ಖುಷಿಪಡಿಸೋದು ದೊಡ್ಡ ಕೆಲಸವಾಗಿರುತ್ತೆ ಅಂತ. ಅಲ್ಲದೆ ಅವರಿಗೆ ಡ್ರೆಸ್ ಕೋಡ್ ಕೂಡ ಇದೆ. ಬಟ್ಟಿ ಬಣ್ಣ, ಬಟ್ಟೆಯ ಅಳತ ಎಷ್ಟಿರ್ಬೇಕು ಅಂತ ಕಿಮ್ ನಿರ್ಧರಿಸ್ತಾನೆ. ನಾರ್ತ್ ಕೊರಿಯಾದಲ್ಲಿರುವ ಅರವತ್ತೆರಡು ಪರ್ಸೆಂಟ್ ಲ್ಯಾಂಡ್ ಪೂರ್ತಿಯಾಗಿ ಕಾಡುಗಳಿಂದ ತುಂಬಿದೆ. ಅಲ್ಲಿ ವ್ಯವಸಾಯ ಮಾಡುವುದಕ್ಕೆ ಸಾಧ್ಯವಿಲ್ಲ. ಉಳಿದ ನೆಲದಲ್ಲಿ ಅಲ್ಲಿನ ರೈತರು ವ್ಯವಸಾಯ ಮಾಡಬೇಕು. ಆ ನೆಲ ಕೂಡ ಹೆಚ್ಚು ಫಲವತ್ತಾಗಿ ಇರೋದಿಲ್ಲ. ಆ ನೆಲವನ್ನ ಹೆಚ್ಚು ಫಲವತ್ತಾಗಿ ಮಾಡೋದಕ್ಕೆ ಒಳ್ಳೆ ಗೊಬ್ಬರದ ಅವಶ್ಯಕತೆ ಬೀಳುತ್ತೆ. ಆದರೆ ಅಲ್ಲಿನ ಸರ್ಕಾರಕ್ಕೆ ಬೇಕಾದಷ್ಟು ಗೊಬ್ಬರ ತಯಾರಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಕೂಡ ಅಲ್ಲಿನ ರೈತರ ಮೇಲೆ ಭಾರೀ ಪ್ರಮಾಣದ ಟ್ಯಾಕ್ಸ್ ವಿಧಿಸಲಾಗುತ್ತೆ. ಇದ್ರಿಂದ ಬೇರೆ ದಾರಿ ಇಲ್ಲದೆ ಅವರು ಬೆಳೆಯನ್ನ ಬೆಳೆಯಲೇಬೇಕು. ಅದರಿಂದ ಅವರಿಗೆ ಲಾಭ ಬರದೇ ಇದ್ರೂ ಕೂಡ ಹೇಗಾದ್ರೂ ಮಾಡಿ ಬೆಳೆಯನ್ನ ಬೆಳೆಯಲೇಬೇಕು. ಇಲ್ಲ ಅಂದ್ರೆ ತುಂಬಾನೇ ಭಯಂಕರವಾದ ಶಿಕ್ಷೆಯನ್ನ ವಿಧಿಸಲಾಗುತ್ತೆ. ಸರ್ಕಾರ ಸರಿಯಾದ ಪ್ರಮಾಣದಲ್ಲಿ ಗೊಬ್ಬರ ಅಂತೂ ಕೊಡೋದಿಲ್ಲ. ಅದಕ್ಕೆ ಬೇರೆ ದಾರಿ ಇಲ್ಲದೆ ಅಲ್ಲಿನ ರೈತರು ಮನುಷ್ಯರ ಮಲವನ್ನೇ ತಮ್ಮ ಹೊಲಗಳಲ್ಲಿ ಗೊಬ್ಬರವಾಗಿ ಬಳಸ್ತಾರೆ. ಅಂದ್ರೆ ಅವರು ಮಾಡಿರುವ ಮಲವನ್ನ ಚೆನ್ನಾಗಿ ಒಣಗಿಸಿ ಅದನ್ನ ಶೇಖರಿಸಿ ಇಟ್ಕೊಂಡು ತಮ್ಮ ಹೊಲಗಳಲ್ಲಿ ಗೊಬ್ಬರವಾಗಿ ಬಳಸ್ತಾರೆ. ಇಲ್ಲ ಅಂದ್ರೆ ಬೇರೆ ರೈತರಿಗೆ ಮಾರುಕಟ್ಟೆಯಲ್ಲಿ ಗೊಬ್ಬರದ ರೂಪದಲ್ಲಿ ಮಾರಾಟ ಮಾಡ್ತಾರೆ. ಅದನ್ನ ಒಣಗಿಸುವ ಪ್ರದೇಶ ತುಂಬಾನೇ ಕೆಟ್ಟ ವಾಸನೆಯಿಂದ ತುಂಬಿರುತ್ತೆ. ಇದರ ಜೊತೆಗೆ ಪ್ರಾಣಿಗಳ ಮಲವನ್ನು ಕೂಡ ಅವರು ಗೊಬ್ಬರದ ರೂಪದಲ್ಲಿ ಬಳಸ್ತಾರೆ. ಇನ್ನು ನಾರ್ತ್ ಕೊರಿಯಾದಲ್ಲಿರುವ ಸಾಮಾನ್ಯ ಪ್ರಜೆಗಳಿಗೆ ಹೊರಗಿನ ಪ್ರಪಂಚ ಎಷ್ಟೊಂದು ಅಡ್ವಾನ್ಸ್ ಆಗಿದೆ ಅನ್ನೋದೇ ಗೊತ್ತಿಲ್ಲ. ಅವರು ತಮ್ಮ ದೇಶದಲ್ಲಿ ಒಂದು ರೋಬೋಟ್ ತರ ಕೆಲಸ ಮಾಡ್ತಿದ್ದಾರೆ. ಬೆಳಗ್ಗೆ ಎದ್ದು ಅವರ ಕೆಲಸಕ್ಕೆ ಹೋಗ್ತಾರೆ, ಮತ್ತೆ ಸಾಯಂಕಾಲ ಮನೆಗೆ ಬಂದು ಊಟ ಮಾಡಿ ಮಲ್ಕೊಳ್ತಾರೆ. ಪ್ರತಿದಿನ ಇದೇ ರಿಪೀಟ್ ಆಗುತ್ತೆ. ನಮ್ಮ ತರ ಅವರ ಬಳಿ ಸ್ಮಾರ್ಟ್ ಫೋನ್ಸ್ ಇಲ್ಲ ಹಾಗೂ ಇಂಟರ್ನೆಟ್ ಕೂಡ ಇಲ್ಲ. ವಿದೇಶದ ಕಲ್ಚರನ್ನ ಇಲ್ಲಿನ ಸರ್ಕಾರ ಎಷ್ಟೊಂದು ವಿರೋಧ ಮಾಡುತ್ತೆ ಅಂದ್ರೆ, ವಿದೇಶದ ಮ್ಯೂಸಿಕ್ ಅನ್ನ ಕೇಳೋದು, ವಿದೇಶದ ಸಿನಿಮಾಗಳನ್ನ ನೋಡೋದು ಕೂಡ ಇಲ್ಲಿ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿದ್ದಾನೆ. ನಾರ್ತ್ ಕೊರಿಯಾದ ಸುಪ್ರೀಂ ಲೀಡರ್ ಆಗಿರುವ ಕಿಮ್ ಜಾಂಗ್ ಪ್ರಕಾರ ವಿದೇಶದ ಮ್ಯೂಸಿಕ್ ಹಾಗೂ ಸಿನಿಮಾಗಳನ್ನ ನೋಡೋದ್ರಿಂದ ಅವರ ದೇಶದ ಕಲ್ಚರ್ ಹಾಳಾಗುತ್ತಂತೆ. ಇದರಿಂದ ಎಲ್ಲಾ ದೇಶದ ಎಂಟರ್ಟೈನ್ಮೆಂಟ್ ಅನ್ನ ಕಂಪ್ಲೀಟ್ ಆಗಿ ನಾರ್ತ್ ಕೊರಿಯಾದಲ್ಲಿ ಬ್ಯಾನ್ ಮಾಡಿದ್ದಾನೆ. ಕೆಲವು ತಿಂಗಳ ಹಿಂದೆ ನಾರ್ತ್ ಕೊರಿಯಾದಿಂದ ಒಂದು ನ್ಯೂಸ್ ಹೊರಗಡೆ ಬರುತ್ತೆ. ನಾರ್ತ್ ಕೊರಿಯಾದಲ್ಲಿರುವ ಇಬ್ಬರು ಮಕ್ಕಳು ಸೌತ್ ಕೊರಿಯಾದ ಸಿನಿಮಾಗಳನ್ನ ನೋಡ್ತಾ ಇದ್ರು ಹಾಗೂ ಅಲ್ಲಿನ ಮ್ಯೂಸಿಕ್ ಅನ್ನ ಕೇಳ್ತಾ ಇದ್ರು. ಈ ವಿಷಯ ಅಲ್ಲಿನ ಸರ್ಕಾರಕ್ಕೆ ಗೊತ್ತಾದ ತಕ್ಷಣ ಅವರಿಬ್ಬರಲ್ಲಿ ಒಬ್ಬರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸ್ತಾರೆ, ಇನ್ನೊಬ್ಬನಿಗೆ ಮರಣ ಶಿಕ್ಷೆಯನ್ನ ವಿಧಿಸ್ತಾರೆ. ನಾರ್ತ್ ಕೊರಿಯಾದಲ್ಲಿರುವ ಒಂದು ಭಯಾನಕವಾದ ಸ್ಟೋರಿ ಇದು. ಈ ಸ್ಟೋರಿ ಕೇಳಿದ ಮೇಲೆ ಕಿಮ್ ಎಷ್ಟೊಂದು ಕ್ರೂರಿ ಅಂತ ನಿಮ್ಗೆ ಅರ್ಥ ಆಗುತ್ತೆ. ನಾರ್ತ್ ಕೊರಿಯಾದ ಸುಪ್ರೀಂ ಲೀಡರ್ ಆಗಿರುವ ಈ ಕಿಮ್ ತನ್ನ ಸ್ವಂತ ಚಿಕ್ಕಪ್ಪನ್ನ ನೂರ ಇಪ್ಪತ್ತು ಹಸಿದ ನಾಯಿಗಳಿಗೆ ಆಹಾರವಾಗಿ ಬಿಸಾಕ್ತಾನೆ. ಅದು ಕೂಡ ಅಲ್ಲಿರುವ ಎಲ್ಲಾ ಸೈನಿಕರ ಕಣ್ಮುಂದೆ ಅವನನ್ನ ನಾಯಿಗಳಿರುವ ಬೋನಿಗೆ ಕಳಿಸ್ತಾನೆ. ಆ ಭಯಾನಕವಾದ ದೃಶ್ಯವನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋದು ಕೂಡ ತುಂಬಾನೇ ಕಷ್ಟ. ನೂರ ಇಪ್ಪತ್ತು ಹಸಿದ ನಾಯಿಗಳು ಒಬ್ಬ ಮನುಷ್ಯನ ಮೇಲೆ ದಾಳಿ ಮಾಡಿದ್ರೆ ಅವನು ಎಷ್ಟೊಂದು ನರಳಿ ನರಳಿ ಸತ್ತಿರಬೇಕು ಯೋಚನೆ ಮಾಡಿ. ಈ ರೀತಿ ಮಾಡೋದಕ್ಕೆ ಮುಖ್ಯ ಕಾರಣ ಕಿಮ್ಗೆ ವಿರುದ್ಧವಾಗಿ ನಾರ್ತ್ ಕೊರಿಯಾದಲ್ಲಿ ಮತ್ತೊಂದು ಸರ್ಕಾರ ತರೋದಕ್ಕೆ ಅವನು ಸಿದ್ಧತೆ ಮಾಡಿಕೊಂಡಿದ್ದ ಅಂತ ಹೇಳಿ ಅವನಿಗೆ ದೇಶದ್ರೋಹದ ಆರೋಪ ಹಾಕಿ ಈ ಭಯಂಕರವಾದ ಶಿಕ್ಷೆಯನ್ನ ವಿಧಿಸ್ತಾನೆ. ನೂರ ಇಪ್ಪತ್ತು ನಾಯಿಗಳಿಗೆ ತುಂಬಾನೇ ದಿನಗಳವರೆಗೂ ಆಹಾರ ಕೊಟ್ಟಿರಲಿಲ್ಲ. ನಂತರ ಅವನನ್ನ ಆ ನೂರ ಇಪ್ಪತ್ತು ಹಸಿದ ನಾಯಿಗಳ ಬಳಿ ಬಿಡ್ತಾನೆ. ಈಗ ನೀವೇ ಯೋಚನೆ ಮಾಡಿ, ಆ ನಾಯಿಗಳು ಎಷ್ಟೊಂದು ಭಯಂಕರವಾಗಿ ದಾಳಿ ಮಾಡಿರ್ಬೇಕು ಅಂತ.
ನಾರ್ತ್ ಕೊರಿಯಾದಲ್ಲಿ ಒಂದು ವಿಚಿತ್ರವಾದ ರೂಲ್ ಇದೆ. ಈ ರೂಲ್ ಇದೆ, ನಾರ್ತ್ ಕೊರಿಯಾದಲ್ಲಿ ಯಾರಾದರೂ ಚಿಕ್ಕ ತಪ್ಪು ಮಾಡಲು ಕೂಡ ಸಾವಿರ ಬಾರಿ ಯೋಚನೆ ಮಾಡ್ತಾರೆ. ಯಾಕಂದ್ರೆ ಏನಾದರೂ ತಪ್ಪು ಮಾಡ್ತಾ ಸಿಕ್ಕಿ ಬಿದ್ರೆ ಕೇವಲ ಅವರಿಗೆ ಮಾತ್ರ ಶಿಕ್ಷೆ ಕೊಡೋದಿಲ್ಲ, ಅವರ ಜೊತೆಗೆ ಅವರ ಮೂರು ತಲೆಮಾರಿಗೆ ಕೂಡ ಶಿಕ್ಷೆ ವಿಧಿಸಲಾಗುತ್ತೆ. ಅಂದ್ರೆ ನಾರ್ತ್ ಕೊರಿಯಾದಲ್ಲಿ ತಿನ್ನೋಡಕ್ಕೆ ಒಂದು ಹಣ್ಣನ್ನ ಕದ್ರು ಕೂಡ ಅವನ ಜೊತೆ ಜೊತೆಗೆ ಅವನ ತಂದೆ ಮತ್ತು ತಾತನನ್ನು ಕೂಡ ಜೈಲಿಗೆ ಹಾಕ್ತಾರೆ. ಈ ತರ ತಪ್ಪು ಮಾಡಿದ ಮೂರು ತಲೆಮಾರುಗಳನ್ನ ಜೈಲಿಗೆ ಹಾಕಲಾಗುತ್ತೆ. ಒಂದು ಬಾರಿ ಥಿಂಕ್ ಮಾಡಿ, ಇಂತಹ ವಿಚಿತ್ರವಾದ ಕಾನೂನು ನಮ್ಮ ದೇಶದಲ್ಲಿ ಇದ್ದಿದ್ರೆ ಏನಾಗಬಹುದು ಅಂತ. ಇನ್ನು ನಾರ್ತ್ ಕೊರಿಯಾದ ಜನರಿಗೆ ಈ ಕಿಮ್ ಫ್ಯಾಮಿಲಿಯನ್ನ ದೇವ ಎಂದು ಹೇಳಿದ್ದಾರೆ. ಅದಕ್ಕೆ ನಾರ್ತ್ ಕೊರಿಯಾದ ದೇಶದಲ್ಲಿರುವ ಪ್ರತಿಯೊಂದು ಕುಟುಂಬ ತಮ್ಮ ಮನೆಯಲ್ಲಿ ಕಿಮ್ ಜಾಂಗ್ ಉನ್ನ ಫೋಟೋವನ್ನ ಹಾಗೂ ಅವನ ತಂದೆ ಮತ್ತು ತಾತನ ಫೋಟೋವನ್ನ ಇಟ್ಕೊಂಡು ಪೂಜೆ ಮಾಡಬೇಕು. ಅಲ್ಲಿನ ಜನರು ಕೂಡ ಕಿಮ್ ಕುಟುಂಬವನ್ನ ತಮ್ಮ ದೇವರು ಎಂದು ನಂಬ್ತಾರೆ. ಒಂದು ವೇಳೆ ನಿಮ್ಮ ಮನೆಗೆ ಬೆಂಕಿ ಬಿತ್ತು ಅಂತ ಅನ್ಕೊಳ್ಳಿ, ಆಗ ಮೊದಲು ನಿಮ್ಮ ಕುಟುಂಬವನ್ನ ನೀವು ಕಾಪಾಡಬಾರದು, ಗೋಡೆ ಮೇಲಿರುವ ಇವರ ಫೋಟೋವನ್ನ ಕಾಪಾಡಬೇಕು. ಆ ನಂತರ ನಿಮ್ಮ ಕುಟುಂಬವನ್ನ ಕಾಪಾಡಬೇಕು. ಅಂದ್ರೆ ಕುಟುಂಬ ಬೆಂಕಿಯಲ್ಲಿ ಸುಟ್ಟು ಬೂದಿಯಾದರೂ ಕೂಡ ಅವರ ಫೋಟೋಸ್ಗೆ ಮಾತ್ರ ಏನೂ ಆಗ್ಬಾರ್ದು. ಅಷ್ಟೇ ಅಲ್ಲ, ನಿಮಗೆ ಇಷ್ಟ ಬಂದ ಹಾಗೆ ಮನೆಯನ್ನ ಕಟ್ಟಬಹುದು, ಆದ್ರೆ ಅದರ ಮೇಲೆ ಯಾವ ಕಲರ್ ಪೇಂಟಿಂಗ್ ಮಾಡಬೇಕು ಅನ್ನೋದು ಕಿಮ್ ಸರ್ಕಾರ ನಿರ್ಧರಿಸುತ್ತೆ. ನಿಮಗೆ ಇಷ್ಟ ಬಂದ ಕಲರ್ ಅನ್ನ ನಿಮ್ಮ ಮನೆಗೆ ಪೇಂಟಿಂಗ್ ಮಾಡೋ ಹಾಗಿಲ್ಲ. ಇನ್ನು ನಾರ್ತ್ ಕೊರಿಯಾದಲ್ಲಿ ಪ್ರತಿದಿನ ಕಿಮ್ ಜಾಂಗ್ ಫೋಟೋವನ್ನ ನ್ಯೂಸ್ ಪೇಪರ್ನಲ್ಲಿ ಪ್ರಿಂಟ್ ಮಾಡಲಾಗುತ್ತೆ. ಕಿಮ್ ಫೋಟೋ ಇಲ್ಲದೆ ಯಾವುದೇ ನ್ಯೂಸ್ ಪೇಪರ್ ಪ್ರಿಂಟ್ ಆಗೋದಿಲ್ಲ. ಇದರ ಜೊತೆಗೆ ಮತ್ತೊಂದು ವಿಚಿತ್ರವಾದ ರೂಲ್ ಕೂಡ ಇದೆ. ಅದೇನಂದ್ರೆ, ಆ ನ್ಯೂಸ್ ಪೇಪರ್ ಅನ್ನ ಫೋಲ್ಡ್ ಮಾಡುವಾಗ ಕಿಮ್ ಜಾಂಗ್ನ ಫೋಟೋ ಫೋಲ್ಡ್ ಆಗದೇ ಇರೋ ತರ ನೋಡ್ಕೊಳ್ಬೇಕು. ಒಂದು ವೇಳೆ ಯಾವ ನ್ಯೂಸ್ ಪೇಪರ್ ಆದರೂ ಆ ತಪ್ಪನ್ನ ಮಾಡಿದ್ರೆ ನೆಕ್ಸ್ಟ್ ಡೇ ಆ ನ್ಯೂಸ್ ಪೇಪರ್ ಬ್ಯಾನ್ ಆಗುತ್ತೆ. ಜೊತೆಗೆ ಅದರ ಓನರ್ಗೆ ಕಠಿಣವಾದ ಶಿಕ್ಷೆ ವಿಧಿಸ್ತಾರೆ. ನಾರ್ತ್ ಕೊರಿಯಾದಲ್ಲಿ ಲವ್ ಮ್ಯಾರೇಜ್ ಮಾಡ್ಕೊಳ್ಳೋದು ಒಂದು ದೊಡ್ಡ ಅಪರಾಧ. ಇನ್ನು ಡೇಟಿಂಗ್ ಮಾಡುವ ಯೋಚನೆ ಕೂಡ ಮಾಡಬಾರ್ದು. ಅಲ್ಲಿ ಕೇವಲ ಅರೇಂಜ್ ಮ್ಯಾರೇಜ್ಗಳು ಮಾತ್ರವೇ ನಡೆಯುತ್ತೆ. ಒಂದು ವೇಳೆ ನಾರ್ತ್ ಕೊರಿಯಾದಲ್ಲಿ ಒಬ್ಬ ಹುಡುಗ ಹುಡುಗಿ ಡೇಟಿಂಗ್ ಮಾಡುವುದು ಸರ್ಕಾರಕ್ಕೆ ಏನಾದ್ರೂ ಗೊತ್ತಾಯ್ತು ಅನ್ಕೊಳ್ಳಿ, ಕೇವಲ ಅವರಿಬ್ಬರನ್ನ ಜೈಲಿಗೆ ಹಾಕೋದಿಲ್ಲ, ಅವರ ತಂದೆ ಮತ್ತು ತಾಯಿಗೆ ಕೂಡ ಈ ಶಿಕ್ಷೆಯನ್ನ ವಿಧಿಸ್ತಾರೆ. ಈ ದೇಶದಲ್ಲಿರುವ ಪ್ರಜೆಗಳು ಯಾವುದೇ ಧರ್ಮಗಳನ್ನ ಫಾಲೋ ಮಾಡೋದಿಲ್ಲ. ಅಂದ್ರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅನ್ನುವ ಧರ್ಮಗಳೇ ಅಲ್ಲಿಲ್ಲ. ಒಂದು ವೇಳೆ ಯಾರಾದ್ರೂ ಯಾವುದೇ ಧರ್ಮವನ್ನ ಫಾಲೋ ಮಾಡೋದು ಗೊತ್ತಾದ್ರೆ ಅವರನ್ನ ಆ ದೇವರೇ ಕಾಪಾಡಬೇಕು. ಆಗಲೇ ಹೇಳಿದ ಹಾಗೆ ನಾರ್ತ್ ಕೊರಿಯಾದಲ್ಲಿ ಒಬ್ಬರೇ ದೇವರು, ಅದೇ ಕಿಮ್ ಫ್ಯಾಮಿಲಿ. ಪ್ರೆಸೆಂಟ್ ನಮ್ಮ ಪ್ರಪಂಚ ತುಂಬಾನೇ ಅಡ್ವಾನ್ಸ್ ಆಗಿದೆ. ನೀವು ಯಾವ ದೇಶಕ್ಕೆ ಹೋದ್ರೂ ಕೂಡ ಅಲ್ಲಿ ಇಂಟರ್ನೆಟ್ ತುಂಬಾನೇ ಸುಲಭವಾಗಿ ಸಿಗುತ್ತೆ. ಆ ಇಂಟರ್ನೆಟ್ ಅನ್ನ ಬಳಸಿಕೊಂಡು ಪ್ರಪಂಚದಲ್ಲಿ ನಡೆಯುವ ಎಲ್ಲಾ ವಿಷಯಗಳ ಬಗ್ಗೆ ಕೂತ ಜಾಗದಲ್ಲಿ ನೀವು ತಿಳ್ಕೊಳ್ಬಹುದು. ಆದ್ರೆ ನಾರ್ತ್ ಕೊರಿಯಾ ದೇಶವನ್ನ ಬಿಟ್ಟು, ಯಾಕಂದ್ರೆ ಆ ದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಅಷ್ಟು ಜನಕ್ಕೆ ಇಂಟರ್ನೆಟ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಕೇವಲ ಅಲ್ಲಿನ ಅಧಿಕಾರಿಗಳು ಮಾತ್ರವೇ ಇಂಟರ್ನೆಟ್ ಅನ್ನ ಬಳಸ್ತಾರೆ. ಅದು ಕೂಡ ಸರ್ಕಾರದಿಂದ ಪರ್ಮಿಷನ್ ತೆಗೆದುಕೊಂಡು ಅವರು ಬಳಸಬೇಕು, ಅದು ಕೂಡ ಲಿಮಿಟೆಡ್ ಆಗಿ. ಅಲ್ಲಿರುವ ಜನರು ಫೋನ್ ಕೂಡ ಬಳಸ್ತಾ ಇರಲಿಲ್ಲ. ಆದ್ರೆ ರೀಸೆಂಟ್ ಆಗಿ ಬಂದ ನ್ಯೂಸ್ ಪ್ರಕಾರ ನಾರ್ತ್ ಕೊರಿಯಾದಲ್ಲಿ ಅಲ್ಲಿನ ಸರ್ಕಾರವೇ ಮೊಬೈಲ್ಗಳನ್ನ ಮಾರಾಟ ಮಾಡ್ತಿದ್ಯಂತೆ.